ಇಲ್ಲ ಇಲ್ಲ ನೋಡ್ರಿ, ಈಗ ಯಾವುದೇ ಚುನಾವಣೆ ತಾವು ನೋಡಿರ್ಬೋದು, ದುಡ್ಡಿನ ಮ್ಯಾಗೆ ಎಲ್ಲ ಚುನಾವಣೆ ಆಗೋದಿಲ್ರಿ. ಯಾಕಂದ್ರೆ ಒಂದು ಸಂಘಟನೆ ಇರಬೇಕು, ಜನರ ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು, ಅವ್ರ ಮ್ಯಾಗ ತಾಲೂಕಿನ ಜನದ ನಂಬಿಕೆ ಇರಬೇಕು. ದುಡ್ಡು ಇದ್ದವ್ರು ಎಲ್ಲಾರು ಇದ್ರು ಮತ್ತೆ ಎಲ್ಲರೂ ದುಡ್ಡು ಇದ್ದವ್ರು ಡೈರೆಕ್ಟ್ ಆಗ್ತಿರು, MLA ಆಗ್ತಿರು, MP ಆಗ್ತಿರು. ದುಡ್ಡಿನಿಂದ ಈ ಮಾತು ನಾವು ಒಪ್ಪಕ್ ಸಾಧ್ಯ ಇಲ್ರಿ. ದುಡ್ಡಿನಿಂದ ಆಗೋದಿಲ್ಲ, ಪ್ರೀತಿ ವಿಶ್ವಾಸದಿಂದ ಆಗ್ತೈತಿ. ಕೆಲವೊಂದ್ ಟೈಮ್ ಅನಿವಾರ್ಯವಾಗಿ ದುಡ್ಡು ಖರ್ಚು ಮಾಡ್ಬೇಕಂತ ಪರಿಸ್ಥಿತಿ ಬರ್ತೈತಿ, ಎಲ್ಲಾರು ಮಾಡ್ದಂಗೆ ಮಾಡ್ತಾರ ಅಷ್ಟೇ.
ಕಡಾಡಿ ಅವರು ಕೂಡ ಇದಕ್ಕೆ ಆರೋಪ ಮಾಡಿದ್ದಾರೆ ಸರ್, ದುಡ್ಡು ಕೊಟ್ಟು ಖರೀದಿಗಳಾಗ್ತಾ ಇದಾವೆ ಅಂತ ಹೇಳಿ ಈರಣ್ಣ ಕಡಾಡಿ ಅವರು ಕೂಡ ಆರೋಪ ಮಾಡಿದ್ದಾರೆ.
ಈಗ ಬ್ಯಾಂಕ್
ಅವ್ರ ಹಂಗಂದ್ರೆ ವೋಟರ್ಸ್ ಒಂಥರ ಅವಮಾನ ಮಾಡ್ದಂಗೆ. ಯಾಕಂದ್ರೆ ಹಂಗ ಅನ್ಬಾರ್ದು. ಯಾಕಂದ್ರೆ ವೋಟರ್ಸ್ ನಾವು ಖರೀದಿ ಮಾಡ್ತಾರ ಶಬ್ದ ಉಪಯೋಗ ಮಾಡಬಾರ್ದು. ಯಾಕಂದ್ರೆ ಮತದಾರರಿಗೆ ಅದು ಅವಮಾನ ಮಾಡ್ದಂಗ. ಹಂಗ ಯಾರು ಮತದಾರ ತಮ್ಮ ಓಟನ್ನ ದುಡ್ಡು ತಂದು ಯಾರು ಮಾರೋದಿಲ್ಲ. ಹಂಗ ದಯಮಾಡಿ ಅವ್ರು ಅನ್ಬಾರ್ದು ಅಂತ ಹೇಳಿ ನಿಮ್ಮ ಮುಖಾಂತರ ಹೇಳ್ತಾನೆ.
ಈಗ ಬಾಲಚಂದ್ರ ಜಾರಕಿಹೊಳಿ ಅವರು ಹೊರಗಿಂದ ಮಾರ್ಗದರ್ಶನ ಮಾಡೋದು ಬಿಟ್ಟು ಒಳಗ DCC bank ಒಳಗ್ ಬರ್ಬೇಕು, ಅವರು ನಿರ್ದೇಶಕರಾಗ್ಬೇಕು ಅನ್ನುವಂಥದ್ದು ಬಹಳ ಜನರ ಸದಸ್ಯರು
ಸರ್, ಕತ್ತಿ ಬ್ರದರ್ಸ್ ಈಗ.
ಅಲ್ಲ, ಈಗ ಬಹಳ ಮಂದಿ ಬಯಕೆ ಇದೆ ರೀ.
ಅಂತವ್ರಿಗೆ.
ನಾನ್ ಮೊದಲೇ ಹೇಳಿದನು, ನಾ DCC bank election ನಿಲ್ಲುದಿಲ್ಲ, DCC bank ಅಧ್ಯಕ್ಷ ಆಗುದಿಲ್ಲ. ಮುಂದಿನ ದಿನಮಾನದಲ್ಲಿ ನಾನು ನಿಮ್ ಮೀಡಿಯಾ ಮುಖಾಂತರ ಸ್ಪಷ್ಟವಾಗಿ ಹೇಳ್ತನು. ಯಾಕಂದ್ರ ಮುಂದ ಬರುವಂತ ಅಧ್ಯಕ್ಷ ಉಪಾಧ್ಯಕ್ಷ ಏನು ಇದ್ರು ಲಿಂಗಾಯತ್ ಸಮಾಜಕ್ಕೆ ಮೀಸಲವಾಗಿ ಇಡ್ತೀವಿ. ಲಿಂಗಾಯತ್ ಸಮಾಜವನ್ನ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಅವ್ರಿಗೆ ಮಾಡ್ತೀವಿ. ಅಂದ್ರೆ ನಾವ್ ಯಾರು ಫ್ಯಾಮಿಲಿಯಿಂದ ಅಧ್ಯಕ್ಷ ಆಗಂತ ಪ್ರಶ್ನೆನೇ ಬರೋದಿಲ್ಲ.